Audio Jungle. Audio Jungle.
ನಮಸ್ಕಾರ, ಇದು GBS 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ಸಾವಿರಾರು ವಿದ್ಯಾರ್ಥಿಗಳಿಗೆ ಸ್ವಾಭಿಮಾನದ ಕಿಚ್ಚು ಹಚ್ಚಿದ ದಿಕ್ಸೂಚಿ ಕಾರ್ಯಾಗಾರ. GB Vinay Kumar ಸ್ಪೀಚ್ಗೆ ಹೊನ್ನಾಳಿಯ ವಿದ್ಯಾರ್ಥಿಗಳು ಫಿದಾ. ಸಾವಿರಾರು ವಿದ್ಯಾರ್ಥಿಗಳು ತದೇಕ ಚಿತ್ತದಿಂದ ಆಲಿಸಿದರು. ನಗರ, ಗ್ರಾಮೀಣ ಪ್ರದೇಶಗಳಿಂದಲೂ ಬಂದಿದ್ದರು. ಇನ್ಸೈಟ್ ಸಂಸ್ಥೆ ಸಂಸ್ಥಾಪಕ GB Vinay Kumar ಅವರ ಸ್ಫೂರ್ತಿದಾಯಕ ಮಾತುಗಳಿಗೆ ಫಿದಾ ಆದರು ವಿದ್ಯಾರ್ಥಿಗಳು. ಸ್ವಾವಲಂಬನೆ, ಶೈಕ್ಷಣಿಕ ಅಸಮಾನತೆ, ರಾಜಕೀಯ ಪ್ರಜ್ಞೆ, ಸ್ವಾಭಿಮಾನ, ಭವಿಷ್ಯ ರೂಪಿಸಿಕೊಳ್ಳಲು ಪಾಲಿಸಬೇಕಾದ ನಿಯಮಗಳನ್ನು, ಗುರಿ ತಲುಪುವುದು ಹೇಗೆ ಎಂಬುದು ಸೇರಿದಂತೆ ಹತ್ತು ಹಲವು ವಿಚಾರಗಳ ಬಗ್ಗೆ ವಿನಯ್ ಕುಮಾರ್ ಭಾಷಣ ಬೆಳಕು ಚೆಲ್ಲುತ್ತಿದ್ದಂತೆ ವಿದ್ಯಾರ್ಥಿ ಸಮೂಹ ಥ್ರಿಲ್ ಆಯಿತು, ಖುಷಿಪಟ್ಟಿತು. ವಿನಯ್ ಕುಮಾರ್ ಅವರ ಬದುಕಿನ ಹಾದಿ, ಶ್ರಮಿಸಿದ ದಾರಿ, ಎದುರಿಸಿದ ಸಂಕಷ್ಟಗಳು, ಸಾಧಿಸಿದ ಬಗೆ ಸೇರಿದಂತೆ ವಿವರವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಉತ್ತಮ ಗುಣ ಬೆಳೆಸಿಕೊಂಡು ಸ್ವಾಭಿಮಾನಿಗಳಾಗಿ ಬದುಕುತ್ತೇವೆ ಎಂಬ ಗಟ್ಟಿ ನಿರ್ಧಾರದ ಕ್ರಾಂತಿ ಆಗಬೇಕು ಎಂದು ವಿನಯ್ ಕುಮಾರ್ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಇಂಥ ವಿಭಿನ್ನ ವಿಶಿಷ್ಟ ಕಾರ್ಯಕ್ರಮ ನಡೆದಿದ್ದು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠದ ಸಮುದಾಯ ಭವನದಲ್ಲಿ. ಸ್ವಾಭಿಮಾನಿ ಬಳಗವು ಶ್ರೀ ಚನ್ನಪ್ಪ ಸ್ವಾಮಿ ಜನಕಲ್ಯಾಣ ಟ್ರಸ್ಟ್ ಸಹಯೋಗದಲ್ಲಿ ಆಯೋಜಿಸಿದ್ದ PUC, degree, ITI, polytechnic ವಿದ್ಯಾರ್ಥಿಗಳಿಗೆ ದಿಕ್ಸೂಚಿ ಕಾರ್ಯಾಗಾರದಲ್ಲಿ ವಿದ್ಯಾರ್ಥಿಗಳು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳುವುದು, IAS, IPS ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎದುರಿಸಬೇಕಾದ ಬಗೆ, ಸ್ವಾಭಿಮಾನದ ಬದುಕು, ಶೈಕ್ಷಣಿಕ ಪ್ರಗತಿ, ಶಿಕ್ಷಣ ಕ್ಷೇತ್ರದಲ್ಲಿನ ಸವಾಲುಗಳು, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿ ಪ್ರತಿಭೆ ಇದ್ದರೂ ಅವಕಾಶಗಳು ಹೇಗೆ ಸಿಗುತ್ತಿಲ್ಲ ಎಂಬ ಬಗ್ಗೆ ಸಮಗ್ರವಾಗಿ ಮಾಹಿತಿ ಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಅರ್ಥ ಮಾಡಿಸುವಲ್ಲಿ ವಿನಯ್ ಕುಮಾರ್ ಅವರು ಯಶಸ್ವಿಯಾದರು. ಸಾವಿರಾರು ವಿದ್ಯಾರ್ಥಿಗಳೊಂದಿಗೆ ಸಂವಾದ. ಸಭಾಂಗಣದಲ್ಲಿ ನೆರೆದಿದ್ದ ಸಾವಿರಾರು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು GB Vinay Kumar ಅವರ ಮಾತುಗಳನ್ನು ಆಲಿಸಿದರು, ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಶಿಕ್ಷಣ ಕ್ಷೇತ್ರದಲ್ಲಿನ ಸವಾಲುಗಳ ಕುರಿತಂತೆ ಪ್ರಶ್ನೆಗಳನ್ನು ಕೇಳಿದರು. ಇದಕ್ಕೆ ವಿನಯ್ ಕುಮಾರ್ ಅವರು ಅಷ್ಟೇ ತಾಳ್ಮೆಯಿಂದ ಸಮಗ್ರವಾಗಿ ಉತ್ತರಿಸಿದರು.
ಸಂವಿಧಾನ ಕೊಟ್ಟ ಡಾಕ್ಟರ್ BR Ambedkar ಅವರ ಬದುಕಿನ ಕುರಿತಾದ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಹಂಚಿಕೊಂಡರು. ಅಂಬೇಡ್ಕರ್ ಅವರ ಆಹಾರ ಜ್ಞಾನ ಭಂಡಾರ, ಎದುರಿಸಿದ ಸವಾಲುಗಳು, ಅಪಮಾನಗಳು ಎಲ್ಲವನ್ನು ಮೆಟ್ಟಿ ನಿಂತಿದ್ದು ಹೇಗೆ ಎಂಬ ಕುರಿತಂತೆಯೂ ಕೂಡ ಎಲ್ಲೂ ಸಿಗದ ಮಾಹಿತಿಯನ್ನು ಇವರು ಹಂಚಿಕೊಂಡರು. ಸ್ವಾಮಿ ವಿವೇಕಾನಂದರ ಬಗ್ಗೆಯೂ ಕೂಡ ಮಾತನಾಡಿದರು. ಇದು ವಿದ್ಯಾರ್ಥಿಗಳಲ್ಲಿ ಸಂಚಲನ ಸೃಷ್ಟಿಸಿತು. ಇದು ಕೇವಲ ಭಾಷಣದ ಕಾರ್ಯಕ್ರಮವಾಗಿರಲಿಲ್ಲ, ವಿದ್ಯಾರ್ಥಿಗಳಲ್ಲಿ ಸ್ವಾಭಿಮಾನದ ಕಿಚ್ಚು ಮೂಡಿಸುವಂಥ ವೇದಿಕೆಯಾಗಿತ್ತು. ನಗರ ಪ್ರದೇಶದ ವಿದ್ಯಾರ್ಥಿಗಳಿಗಿಂತ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಯಾವುದರಲ್ಲಿಯೂ ಕೂಡ ಕಡಿಮೆ ಏನಿಲ್ಲ. ಪ್ರತಿಭಾವಂತರು ಸಾಧಿಸುವ ಛಲ ಹೊಂದಿದವರು ಇದ್ದಾರೆ ಅಂದರೆ ಅವಕಾಶ ಸಿಗಬೇಕು, ಆದರೆ ಪ್ರೋತ್ಸಾಹ ಬೇಕು. ಅವರನ್ನು ಗುರುತಿಸಿ ತರಬೇತಿ ನೀಡಿದರೆ ಯಾವ ಸಾಧನೆ ಬೇಕಾದರೂ ಕೂಡ ಮಾಡುವ ಛಾತಿ ಉಳ್ಳವರು ಎಂಬ ಸ್ಫೂರ್ತಿದಾಯಕ ಮಾತುಗಳನ್ನು ಕೇಳುತ್ತಿದ್ದಂತೆ ವಿದ್ಯಾರ್ಥಿಗಳು ಪುಳಕಿತರಾದರು, ಚಪ್ಪಾಳೆಯನ್ನು ಬಾರಿಸಿದರು. ಹಿರೇಕಲ್ ಮಠದ ಒಡೆಯರ್ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸ್ವಾಭಿಮಾನಿ ಬಳಗದ ರಾಜ್ಯ ಉಪಾಧ್ಯಕ್ಷ ಕಾರ್ಯದರ್ಶಿ ರಾಜು ಮೌರ್ಯ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿರೂಪಾಕ್ಷಪ್ಪ ಪಂಡಿತ್, ರಾಜಣ್ಣ ಕನಗಣರವರು ಹಾಗೂ ಹಿರಿಯ ಮಾಧ್ಯಮ ಪತ್ರಕರ್ತ ಪುರಂದರ್ ಲೋಕಿಕೆರೆ ಹಾಗೂ ಜನತಾವಾಣಿಯ ಹಿರಿಯ ಪತ್ರಕರ್ತ ಸಿದ್ದಯ್ಯ ಒಡೆಯರ್, ಶಿವಕುಮಾರ್ ಸಾಂಬಳೆ, ರಾಜ್ಯ ಸಂಚಾಲಕ ಯಣ್ಣ ಉಲ್ಕಲ್, ಸ್ವಾಭಿಮಾನಿ ಬಳಗದ ಸದಸ್ಯರು, ಪದಾಧಿಕಾರಿಗಳಾದ ರಮೇಶ್ ಮೈಸೂರು, ಧನುಷ್ ಕತ್ಲಗೆರೆ, ನಾಗರಾಜ್ ಹಲವರು ಉಪಸ್ಥಿತರಿದ್ದರು. ನಮಸ್ಕಾರ. ಇದು GBH 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ಸಾಮಾಜಿಕ ಕಳಕಳಿ. ಕರ್ನಾಟಕದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಇಂತಹ ಅವಕಾಶ ಪಡೆದುಕೊಳ್ಳಿ. ಎಲ್ಲರೂ ಕೂಡ ಆಸಕ್ತಿಯಿಂದ ಇದನ್ನು ಕಲಿಬೇಕು. ಜೀವನ ಅನ್ನುವಂತಹದ್ದು ಬಹಳಷ್ಟು ಪ್ರಮುಖವಾಗಿರುವಂತಹದ್ದು. ನೀವೆಲ್ಲರೂ ಪ್ರಯತ್ನ ಮಾಡಿದ್ರೆ, ಆ ಗುರಿ ಮುಟ್ಟುವ ಸಲುವಾಗಿ ಪ್ರಯತ್ನ ಮಾಡಿದ್ದೆ ಆದರೆ ಯಾರು ಕೂಡ ಹಿಂದೆ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ತಹಶೀಲ್ದಾರ್ ಇರ್ಬೋದು, IAS, IPS ಅಧಿಕಾರಿಗಳು ಇದ್ದಾರೆ. ನಾನು ಕನಸು ಮನಸ್ಸಲ್ಲೂ ಕೂಡ ಎಣಿಸಿರ್ಲಿಲ್ಲ ಈ ರೀತಿ ಆಗುತ್ತೆ ಅಂತಂದು. ನಿಮ್ಗೆಲ್ಲ ಡಾಕ್ಟರ್ BR Ambedkar ಬಗ್ಗೆ ಗೊತ್ತಿದೆ. ಮೊನ್ನೆ ಒಂದು ಸರ್ವೆ ನಡೀತು. ಅವರ ತಂದೆ ತಾಯಿಗೆ 14ನೇ ಮಗು. ಹಾಗೆ ಸ್ವಲ್ಪ ಹಿಂದಕ್ಕೆ ಹೋದ್ರೆ 1863ರಲ್ಲಿ ವಿವೇಕಾನಂದರ ಜನನ ಆಗುತ್ತೆ 1863ರಲ್ಲಿ. ಸಿಪಾಯಿ ದಂಗೆ ಆಗಿ ಕೇವಲ ಒಂದು 5 ವರ್ಷ ಕಳೆದಿರ್ತದೆ, 6 ವರ್ಷ ಕಳೆದಿರುತ್ತೆ. 1857. 1863ರಲ್ಲಿ ವಿವೇಕಾನಂದರು ಜನಿಸ್ತಾರೆ. 1861ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್, ಕೇಳಿದಿರಲ್ಲ ರವೀಂದ್ರನಾಥ್ ಟ್ಯಾಗೋರ್. 1869ರಲ್ಲಿ ಕಾರಣ. ಸೊ ಆ ಸಂವಿಧಾನ ಇಡೀ ದೇಶಕ್ಕೆ ಅನ್ವಯ ಆಗುವಂತೆ ಬರಿಬೇಕು ಅನ್ನೋದಾದ್ರೆ ಅವರಿಗೆ ಎಷ್ಟು ಆಳವಾದ ಜ್ಞಾನ ಇರಬೇಕು. ಎಷ್ಟು ಆಳವಾದ ಜ್ಞಾನ ಅಂತಂದ್ರೆ ಪ್ರಪಂಚದ ಬೇರೆ ಎಲ್ಲಾ ದೇಶದ ಕಾನ್ಸ್ಟಿಟ್ಯೂಷನ್ಸ್ನ ರಾಜಕೀಯ ವ್ಯವಸ್ಥೆಗಳನ್ನ ಓದ್ಕೊಂಡು ನಮ್ಮ ದೇಶಕ್ಕೆ ಅನ್ವಯ ಆಗುವ ರೀತಿ, ಅದರಲ್ಲೂ ಅವರು ಬಾಲ್ಯದಲ್ಲಿ ಸರ್ಕಾರ ಕೊಡಬೇಕಾಗತ್ತೆ, ವ್ಯವಸ್ಥೆ ಕೊಡಬೇಕಾಗತ್ತೆ. ಅಂತ ಒಂದು ಸಂವಿಧಾನನ ಡಾಕ್ಟರ್ BR Ambedkar ಕೊಟ್ಟಾಗ ಅದರಿಂದ ಜೀವನದ ಅನುಭವ ಇರ್ತದೆ, ಜೊತೆಗೆ ಅಗಾಧ ಜ್ಞಾನ ಸಂಪತ್ತಿರ್ತದೆ. ಕೇಳಿ ಪಡಿಬೇಕು ಅಂತಂದ್ರೆ ಸಂವಿಧಾನದ ಪೀಠಿಕೆನಲ್ಲಿ ಎಲ್ಲರಿಗೂ ಸಮಾನತೆಯ ಹಕ್ಕು, ಆ ಪದ ಕೇಳಿಸ್ಕೊಂಡ್ರಲ್ಲ, ಎಲ್ಲರಿಗೂ ಸಮಾನತೆ, ಎಲ್ಲರಿಗೂ ಆ ಸಮಾನತೆ ಸಿಗ್ಬೇಕದು. ಆದ್ರೆ ಅದು ಸಿಗದೇ ಇದ್ದಾಗಲೂ ಕೂಡ ನಾವು ಪ್ರಶ್ನೆ ಕೇಳಲ್ಲ. ಯಾಕಂತಂದ್ರೆ ನಮ್ಮ ಸಂಸ್ಕೃತಿಯ ಭಾಗನೂ ಗೊತ್ತಿಲ್ಲ, ನಮ್ಮ ನಾಗರಿಕತೆಯಿಂದ ಇದು ಬೆಳೆದು ಬಂದಿದೆಯೋ ಗೊತ್ತಿಲ್ಲ. ಯಾರಾದ್ರೂ ಬಲಾಢ್ಯರಿದ್ರೆ, ಶ್ರೀಮಂತರಿದ್ರೆ, ಬಹಳ ಅಧಿಕಾರವಂತರಿದ್ರೆ ನಾವು ಅವರಿಗೆ ಸರೆಂಡರ್ ಆಗ್ಬಿಡ್ತೀವಿ ಗೊತ್ತಿಲ್ಲದೇನೆ. ನೀವು ಸರೆಂಡರ್ ಆಗಿರೋ ನೀವೆಲ್ಲ ಡ್ರೋನ್ ಪ್ರತಾಪ್ ಕೇಳಿದಿರಲ್ಲ, ಅದೇ ಎಲಾನ್ ಮಸ್ಕ್ ಮೊನ್ನೆ ಒಂದು
ಸಮಾನತೆ ಯಾಕೆ ಸಿಕ್ಕಿಲ್ಲ ಅಂದ್ರೆ ಅದಕ್ಕೆ ಮೂಲ ಕಾರಣ ಹಣ ಸರ್. ಯಾಕೆ ಅಂದ್ರೆ ಈಗ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದೆ, ಈಗ ಸ್ವತಂತ್ರದಿಂದ ಸವಲತ್ತುಗಳು ತುಂಬಾ ಸಿಗ್ತಾ ಇದಾವೆ ಸರ್. ಆದ್ರೆ ಅದನ್ನ ಅವ್ರಿಗೆ ಸಿಗೋಕೆ ಹಣ ಇರೋಂಥವ್ರು ಬಿಡ್ತಾ ಇಲ್ಲ, ಮತ್ತೆ ಹಣ.